Hi all, very very good morning. ಇವತ್ತಿನ ದಿನ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು, ತರಕಾರಿ ಸಾಂಬಾರು ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಮೊದಲನೇದಾಗಿ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ನೆಲನೆಲ್ಲ ಒರೆಸಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೆಳಗ್ಗೆ ಪಾಪುಗೋಸ್ಕರ ಚಿತ್ರಾನ್ನನ ಟಿಫನ್ಗೋಸ್ಕರ ಕಳಿಸಿದೆ. ಅವನದು ಎಕ್ಸಾಮ್ ಲಾಸ್ಟ್ ಡೇ ಇವತ್ತಿನ ದಿನ. ಅದಾದ ನಂತರ ಸಾಂಬಾರು ಮಾಡಲಿಕ್ಕೆ ಅಂತೇಳಿ ಒಂದು ಲೋಟ ತೊಗರಿಬೇಳೆ, ಒಂದು ಅರ್ಧ ಲೋಟ ಮೊಸರು ದಾಲ್ ಅಂತ ಬರುತ್ತೆ, ಮೈಸೂರು ಬೇಳೆ ಅಂತ, ಅದನ್ನು ಕೂಡ ವಾಶ್ ಮಾಡ್ಕೊಂಡು ಹಾಕ್ಕೊಂಡು ಚಿಕ್ಕದಾಗಿ ಹೆಚ್ಚಿರುವಂತಹ ಕ್ಯಾರೆಟು, ಬೀನ್ಸು ಮತ್ತು ಇದು ನವಿಲು ಕೋಸು, ಗೆಡ್ಡೆ ಕೋಸು ಅಂತಲೂ ಕರೀತಾರೆ. ಅದ್ರ ಜೊತೆಗೆ ಸಾಂಬಾರು ಸೌತೆಕಾಯಿ, ಹಾಗೆ ಟೊಮೆಟೊ ಎರಡು, ಎರಡು ಈ ದೊಡ್ಡ ಗಾತ್ರದ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಬಿಟ್ಟು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದರೆ ಆಯಿತು. ಅದು ಕೊನೆಯದಾಗಿ ನಮಗೆ ಬೇಕಂದರೆ ಜೀರಿಗೆ ಇವಾಗಲೇ ಸ್ವಲ್ಪ ಹಾಕ್ಕೋಬೋದು, ಇಲ್ಲ ಅಂತೇಳಿದರೆ ಒಗ್ಗರಣೆಗೆ ಹಾಕ್ಕೋಬೋದು. ನಾನು ಇವಾಗಲೂ ಕೂಡ ಹಾಕ್ಕೊಳ್ತೀನಿ. ಅದಾದ ನಂತರ ಒಂದು ಮೂರು ವಿಷಲ್ನ ತೆಕ್ಕೋಬೇಕು. ನಾನು ನೈಟು ಹುರುಳಿಕಾಳನ್ನು ನೆನೆ ಹಾಕಿದ್ದೆ. ಆ ಹುರುಳಿಕಾಳನ್ನು ಕೂಡ ನಾನು ಬಸ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಅದನ್ನ ಮೊಳಕೆ ಕಟ್ಟಿ ಆನಂತರ ಸಾಂಬಾರಾಗಿರ್ಬೋದು, ಉದಕವಾಗಿರ್ಬೋದು, ಏನಾದರೂ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಒಂದು ಕಾಟನ್ ಬಟ್ಟೆಯನ್ನು ಯೂಸ್ ಮಾಡಿಬಿಟ್ಟು ಟೈಟಾಗಿ ಕಟ್ಟಿ ಒಂದು ಪಾತ್ರೆಗೆ ಹಾಕಿ ಅದನ್ನು ಮುಚ್ಚಿ ಎತ್ತಿಟ್ಟರೆ ಅದು ಮೊಳಕೆ ಬರುತ್ತೆ. ತುಂಬಾ ಒಳ್ಳೆಯದು ಮೊಳಕೆ ಕಾಳು. ಬ್ರೇಕ್ಫಾಸ್ಟ್ ನನಗೋಸ್ಕರ ಅಂತ ಹೇಳ್ಬಿಟ್ಟು ಓಟ್ಸಿಂದ ಪ್ಯೂರಿ ಡಿಚ್ಚನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಮೂರು ವಿಷಲ್ ಕೂಡ ಆಗಿದೆ, ತರಕಾರಿ ಕೂಡ ಚೆನ್ನಾಗಿ ಬಂದಿದೆ. ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಬೇಳೆ ಎಲ್ಲ ಸ್ಮ್ಯಾಶ್ ಆಗುತ್ತೆ. ಅದಾದ ನಂತರ ಒಂದು ಪಾತ್ರೆ ತೊಗೊಂಬಿಟ್ಟು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಯಿಲು, ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಒಣಮೆಣಸಿನ್ಕಾಯಿ, ಈರುಳ್ಳಿಯನ್ನು ಒಗ್ಗರಣೆ ಕೊಟ್ಕೊಬೇಕು. ಅದು ಸ್ವಲ್ಪ ಚೆನ್ನಾಗಿ ಬಾಡಿದ ನಂತರ ಸಾಂಬಾರಿಗೆ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ತರಕಾರಿ ಬೇಳೆದೆಲ್ಲ, ಅದನ್ನೆಲ್ಲದನ್ನು ಕೂಡ ಹಾಕ್ಕೋಬೇಕು. ಹಾಕ್ಕೊಂಡ ನಂತರ ಒಂದು ಸ್ವಲ್ಪ ಅದು ಕುದಿ ಬಂದ ಕೂಡಲೇ ನಮ್ಮ ಪಾಪುಗೆ ಎತ್ತಿಟ್ಕೊಳ್ತೀನಿ. ಅವ್ನು ಖಾರ ತಿನ್ನೋದಿಲ್ಲ, ಒಂದು ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ ಸಾಕಾಗುತ್ತೆ ಅವನಿಗೋಸ್ಕರ ಅಂತೇಳಿ ಅದನ್ನು ತೆಗೆದಿಟ್ಬಿಟ್ಟು ಆ ನಂತರ ನಾನು chilli powder ಒಂದು ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನು ಮನೆಯಲ್ಲೇ ಮಾಡಿಟ್ಕೊಂಡಿರುವಂತಹ ಸಾಂಬಾರು ಪೌಡರು, ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರೋ ಅದನ್ನ ಹಾಕಿದರೆ ನಡೆಯುತ್ತೆ. ನಾನಿಲ್ಲಿ ಎಮ್ ಟಿ ಆರ್ ಸಾಂಬಾರು ಪೌಡರನ್ನು ಯೂಸ್ ಮಾಡೋದಿಲ್ಲ. ಕೊನೆಯದಾಗಿ ಸ್ವಲ್ಪ ಉಣೆ ಹುಣಸೆ ರಸನ ನಾನು ಬಿಸಿನೀರಲ್ಲಿ ನೆನೆ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊಂಡು ಸ್ವಲ್ಪ ಕುದಿಸಿದರೆ ಸಾಂಬಾರು ಕೂಡ ರೆಡಿಯಾಗುತ್ತೆ. ನಂತರ ಇದನ್ನು ಬಿಸಿನೀರು ಹಾಕಿ ಓಟ್ಸನ್ನು ನಾನು ನೆನೆ ಇಟ್ಟಿದ್ದೆ ಅಲ್ವಾ, ಅದಕ್ಕೆ ಇವಾಗ ನಮಗೆ ಯಾವುದು ಬೇಕೋ ಸೀಡ್ಸು ನಟ್ಸು ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ಹಾಕ್ಕೊಂಡು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಬೆಲ್ಲದ ಪುಡಿ ಹಾಕ್ಕೊಂಡು ಒಂಚೂರು ಚಕ್ಕೆ ಪುಡಿ ಹಾಕ್ಕೊಂಡ್ರೆ ಮಾರ್ನಿಂಗ್ ಹೆಲ್ತಿ ಬ್ರೇಕ್ಫಾಸ್ಟು ರೆಡಿಯಾಗುತ್ತೆ. ಇದು ನನ್ನ ಚಿಕ್ಕ ಮಗುಗೆ ಮತ್ತು ನನಗೆ ಆಯಿತು. ನಮ್ಮ ಮನೆಯವರು ಚಿತ್ರಾನ್ನ ತಿಂದು ಹೋದರು. ಹಾಗೆ ನಮ್ಮ ಪಾಪು ಕೂಡ ಮಧ್ಯಾಹ್ನನೇ ಬರ್ತಾನೆ, ಎಕ್ಸಾಮ್ಸ್ ಇದೆ ಅಲ್ವಾ, ಅದಕ್ಕೆ ಅವನಿಗೂ ಕೂಡ ಸ್ವಲ್ಪ ಚಿತ್ರಾನ್ನ ಹಾಗೆ ಫ್ರೂಟ್ಸನ್ನು ಕಳಿಸಿದ್ದೀನಿ. ನಮ್ಮ ಪಾಪನೂ ಕೂಡ ಎಂಜಾಯ್ ಮಾಡ್ಕೊಳ್ತಾ ಮಜ್ಜಿಗೆ, ಅದ್ರ ಜೊತೆಗೆ ಮಜ್ಜಿಗೆನೂ ಕೂಡ ಮಾಡ್ಕೊತೀವಿ. ಡೈಲಿ ಇವಾಗ ಮಜ್ಜಿಗೆನ ಯೂಸ್ ಮಾಡ್ತಿದ್ದೀವಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ ತುಂಬಾ ಒಳ್ಳೆಯದು. ಆದಷ್ಟು ಎಲ್ಲರೂ ಕೂಡ ಯೂಸ್ ಮಾಡಿ. ಅದಾದ ನಂತರ ನಾನು ಫಸ್ಟಿಗೆ ಒಂದು ಲೋಟನ ಮಜ್ಜಿಗೆನೇ ಕುಡಿದ್ಬಿಡ್ತೀನಿ. ನನಗೇನೋ ತುಂಬ ಇಷ್ಟ ಮಜ್ಜಿಗೆ ಕುಡಿಯೋದು, ಸೊ ಹಾಗಾಗಿ ಮಜ್ಜಿಗೆನೇ ಕುಡಿತೀನಿ. ಅದಾದ ನಂತರ ಪಾಪನೂ ಕೂಡ ನನ್ನ ಜೊತೆಗೆ ತರಕಾರಿನ ತಿಂತಾನೆ. ನಾನು ಸ್ವಲ್ಪ ದಿನ ಅಪ್ಪಾಜಿ ಇತ್ತಲ್ವ, ಸ್ವಲ್ಪ ತರಕಾರಿಗಳನ್ನೇ ತಿಂತಾಯಿದ್ದೆ, ಬಟ್ ಊಟನೇ ಜಾಸ್ತಿ ಮಾಡ್ತಾಯಿದ್ದೆ. ಸ್ವಲ್ಪ ಓವರ್ ವೆಯ್ಟ್ ಗೇನ್ ಆದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಮತ್ತೆ ನನ್ನ ಹಳೆಯ ಡೈಲಿ ರೊಟೀನ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನಗೂ ಇದು ತುಂಬಾ ಇಷ್ಟ, ಬಟ್ ಅಪ್ಪಾಜಿ ಇರೋದ್ರಿಂದ ಅಷ್ಟೊಂದು ಮಾಡೋಕ್ಕಾಗಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.